ಭಾರತೀಯ ನಾಗರಿಕತ್ವ ಹೊಂದಿರುವ ಯಾವುದೇ ಕುಟುಂಬದ 10 ವರ್ಷದೊಳಗಿನ ಹೆಣ್ಣು ಮಕ್ಕಳ ಭವಿಷ್ಯ ನಿಧಿಯಾಗಿ ಸುಕನ್ಯಾ ಸಮೃದ್ಧಿ ಖಾತೆಯನ್ನು ಯಾವುದೇ ಅಂಚೆ ಇಲಾಖೆಯಲ್ಲಿ ಆರಂಭಿಸಬಹುದು. ಸದ್ಯದ ಬಡ್ಡಿ ದರ ಶೇಕಡ 8.2ರಷ್ಟಿದ್ದು, ಯಾವ ಬಾಲಕಿಯ ಹೆಸರಿನಲ್ಲಿ ಖಾತೆ ಮಾಡಿಸಿರಲಾಗುತ್ತದೋ ಆ ಬಾಲಕಿ 21ನೇ ವಯಸ್ಸಿಗೆ ಕಾಲಿಟ್ಟ ಕೂಡಲೇ ಈ ಯೋಜನೆಯಲ್ಲಿ ತೊಡಗಿಸಿರುವ ಹಣವನ್ನು ಡ್ರಾ ಮಾಡಲಾಗುತ್ತದೆ. ಸುಕನ್ಯಾ ಸಮೃದ್ಧಿ ಯೋಜನೆಯಡಿ ಎರಡು ಹೊಸ ನಿಯಮಗಳನ್ನು ಸೇರ್ಪಡೆಗೊಳಿಸಲಾಗಿದೆ. ಈ ಕುರಿತಂತೆ ಎರಡು ಮಹತ್ವದ ನಿಯಮಗಳು ಅಕ್ಟೋಬರ್ 1ರಿಂದ ಜಾರಿಗೊಳ್ಳಲಿವೆ. ಯಾವುದೇ ಬಾಲಕಿಯ ಹೆಸರಿನಲ್ಲಿ ಆಕೆಯ ಅಜ್ಜ ಅಥವಾ ಅಜ್ಜಿಯು ತೆರೆದ ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗಳಿಗೆ ಅಕ್ಟೋಬರ್ 1ರಿಂದ ಯಾವುದೇ ಮಾನ್ಯತೆ ಇರೋದಿಲ್ಲ. ಹೀಗಾಗಿ ಆ ಖಾತೆಯನ್ನು ಮಾಡಿಸಿದವರು ಅದರಲ್ಲಿನ ಬಾಲಕಿಯ ವಾರಸುದಾರರ ಹಕ್ಕನ್ನು ಆ ಬಾಲಕಿಯ ತಂದೆ ಅಥವಾ ತಾಯಿಯ ಹೆಸರಿಗೆ ವರ್ಗಾಯಿಸಬೇಕು. ಇದು ಕಡ್ಡಾಯ. ಒಂದು ವೇಳೆ ಯಾರೂ ಆ ಖಾತೆಯ ವಾರಸುದಾರರ ಹೆಸರನ್ನು ಬದಲಾಯಿಸದಿದ್ದರೆ ಖಾತೆಯನ್ನು ಅಪ್ಪ ಅಮ್ಮನ ಖಾತೆಗೆ ವರ್ಗಾಯಿಸಲಾಗುತ್ತದೆ. ಬಾಲಕಿಗೆ ತಂದೆ ತಾಯಿ ಇಲ್ಲದಿದ್ದರೆ ಕಾನೂನಾತ್ಮಕವಾಗಿ ಆ ಬಾಲಕಿಯ ಪಾಲಕರಾಗಿ ಯಾರಿರುತ್ತಾರೋ ಅವರಿಗೆ ಖಾತೆಯನ್ನು ನಿರ್ವಹಿಸಲು ಅನುಕೂಲವಾಗುವಂತೆ ಖಾತೆಯನ್ನು ಅವರ ಹೆಸರಿನಲ್ಲಿ ನಿರ್ವಹಣೆ ಮಾಡಲಾಗುತ್ತದೆ. ಇನ್ನು ಈ ಯೋಜನೆಗೆ ಸೇರ್ಪಡೆಯಾಗಿರುವ ಹೊಸ ವಿಚಾರವೇನೆಂದರೆ, ಒಂದು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಗಳು ಇರುವಂತಿಲ್ಲ. ಹೆಚ್ಚು ಖಾತೆಗಳಿದ್ದರೆ ಮೊದಲೆರಡು ಖಾತೆಗಳನ್ನು ಬಿಟ್ಟು ಉಳಿದೆಲ್ಲ ಖಾತೆಗಳನ್ನು ತಟಸ್ಥಗೊಳಿಸಲಾಗುತ್ತದೆ ಎಂದು ಹೇಳಲಾಗಿದೆ. ಈ ಮೊದಲೇ ಹೇಳಿದಂತೆ ಸುಕನ್ಯಾ ಸಮೃದ್ಧಿ ಯೋಜನೆಯು ಬಾಲಕಿಯರ ಭವಿಷ್ಯ ನಿಧಿಯಂತಿದ್ದು, ಮಾಸಿಕವಾಗಿ ಅಥವಾ ವಾರ್ಷಿಕವಾಗಿ ಆ ಖಾತೆಗೆ ಪೋಷಕರು ಹಣ ತುಂಬಬಹುದು. ಸದ್ಯಕ್ಕೆ ಆ ಖಾತೆಗೆ ಶೇಕಡ 8.2ರಷ್ಟು ಬಡ್ಡಿಯಿದೆ.